ನನಗಾದ್ರ ಐಡಿಯಾ ಇಲ್ಲ ತಿಳ್ಕೊಂಡು ಮಾತಾಡ್ತೀನಿ ಅದೇನೋ ಕೋರ್ಟ್ ಸ್ಟೇ ಐತಲ್ಲ ಈಗ ಈ ಸರ್ಕಾರಕ್ಕೆ ಏನಾಗಿದೆ ಮೂರು ಬೀದಿ ಆಯಿತು ನಾಲ್ಕನೇ ಬಿದಿನ ಮೆರವಣಿಗೆ ಹೋಗೋ ನಡಿಯನ್ನ ಮಟ್ಟಕ್ಕೆ ಮಾನ ಮರ್ಯಾದೆಲ್ಲ ಕಳ್ಕೊಂಡು ಸರ್ಕಾರ ನಡೆಸ್ತಾ ಇದ್ದಾರೆ ಯಾರಾದರೂ ಉಂಟೇನ್ರಿ ಆ ಪುಣ್ಯಾತ್ಮ ಮಹಾರಾಜ ಮನೆ ಹೆಂಡತಿ ಒಡವೆ ಇಟ್ಟು ವಿಶ್ವೇಶ್ವರ ನೇತೃತ್ವದಲ್ಲಿ ಆ ಡ್ಯಾಮ್ ಕಟ್ಟಿದ್ರು ಇವತ್ತು ಆ ಡ್ಯಾಮ್ ಸಂರಕ್ಷಣೆ ಏನು ಮಾಡಬೇಕು ಅದು ಮಾಡೋದು ಬಿಟ್ಟು ಏನು ಕಾವೇರಿ ಹೊಳೆ ಅಲ್ಲೇ ಮಾಡಬೇಕು ಡ್ಯಾಮ್ ಮುಂಭಾಗನೇ ಆ ತಾಯಿ ಹರಿಯೋ ಜಾಗದಲ್ಲೆಲ್ಲೋ ಬಂದು ಮಾಡಿದ್ರಾಗಲ್ವ ನಾವೇನು ಜಿಲ್ಲಾ ಮಂತ್ರಿಯಾಗಿ ಲೋಕಸಭಾ ಸದಸ್ಯನಾಗಿ ಶಾಸಕನಾಗಿ ಇಂಥ ಸಾವಿರಾರು ಕಾರ್ಯಕ್ರಮ ಮಾಡಿದ್ದೀವಿ ನಮ್ಮ ಮನೆ ದುಡ್ಡು ಹಾಕ್ಕೊಂಡು ಇಲ್ಲೆಲ್ಲ ದುಡ್ಡು ಹೊಡೆಯೋ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮ ಮುಖ ಮಾಡ್ಕೋತಾ ಇದ್ದಾರೆ ಇದಕ್ಕೆ ಉತ್ತರ ಹೇಳುವಂಥ ಕಾಲ ಬರುತ್ತೆ ಜನನೇ ಈ ಜಿಲ್ಲೆ ಜನ ಜನ ಪಾಠ ಕಲಿಸ್ತಾರೆ ಯಾರ್ಯಾರು ಹೇಗೆ ನೀವು ಗುಂಡಿಲಿ ಓಡಾಡ್ತಾ ಇಲ್ವಾ ಬಿ ಜೆ ಪಿ ಇರುವಂತ ಅಲ್ಲ ಈ ನಾಡಿನ ಎಲ್ಲ ಮಹಾಜನತೆ ಇವತ್ತು ಗುಂಡಿಗೆ ಬಿದ್ದು ಹೇಳ್ತಾವ್ರೆ ಇವರು ಯಾವತ್ತೋ ನಮ್ಮ ಇವರೇ ತಿಥಿಯಾಲ ತುಪ್ಪ ಮಾಡ್ತೀವಿ ಅಂತ ಅನ್ಕೊಂಡವ್ರು ಜನ ಜನನೇ ಇವರು ತಿಥೀಯಾಲು ತುಪ್ಪ ಮಾಡಿ ಕಳಿಸ್ತಾರೆ